ದೇವನ್ ಚಿಂಟು ಹಾಯ್ ಮಾಡಿ. ಹಾಯ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆ ಮಗು ನಿಹಲ್ ಶ್ರೀಯುತ ನಾಗೇಶ್ ಪಿರ್ಮುಂಡ ಮತ್ತು ದೀಪಿಕಾ ದಂಪತಿಗಳ ಮೊದಲಿನ ಮಗು ನಿಹಲ್ ಎಷ್ಟು 6ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿದ್ದಾನೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಏನು ಅಂತ ಹೇಳಿದ್ರೆ ಇವತ್ತು ನನ್ನ ಮಗನ birthday ಇತ್ತು. ಹಾಗಾಗಿ ದೊಡ್ಡ ಮಗಂದು ಚಿನ್ನುದು birthday, ನಿಹಾಲ್ದು. ಹಾಗಾಗಿ ಒಂದು ಮನೆಯಲ್ಲಿ ಚಿಕ್ಕದಾಗಿ ಒಂದು ಫಂಕ್ಷನ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಹೊರಗಡೆಯಿಂದ ಯಾರನ್ನೂ ಕರೆದಿಲ್ಲ. ನಮ್ಮ ಮನೆಯಲ್ಲಿ ನಮ್ದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಆಲ್ರೆಡಿ ನಾವೇ ಎಲ್ಲ ತುಂಬಾ ಜನ ಇದ್ದೀವಿ. ಸೊ ಹಾಗಾಗಿ ನಾವೇ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ, birthday ವ್ಲಾಗ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನಿಗೆ ಬೇಕು. ಸೊ ಹಾಗಾಗಿ ಈ ಒಂದು birthday ವಿಡಿಯೋವನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ ಅನ್ನೋದಾದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಈ birthday ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಈ ಒಂದು birthday ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. Let's go. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನಾವು birthday function ಅಂತ ಹೇಳಿದರೆ ಏನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಚಿಕ್ಕದಾಗಿ ಅಂದರೆ ಅವನ ಚಿನ್ನುನ ಖುಷಿಗೋಸ್ಕರ ನಾವು ಇದೊಂದು ಕಾರ್ಯಕ್ರಮ ಮಾಡಿದ್ದು ಅಷ್ಟೇ. ನೀವು ನೋಡ್ದ ಹಾಗೇನೆ ಇಲ್ಲಿ ನೋಡಿ, ನಾವು ಸ್ವಲ್ಪ ಡೆಕೋರೇಷನ್ ಮಾಡಿದ್ದೀವಿ ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಮತ್ತು ಇಲ್ಲಿ ಮೊಬೈಲಲ್ಲಿ ಮಾತಾಡ್ತಾ ನಿಂತಿದ್ದಾರಲ್ಲ ಅವರು ನನಗೆ ಭಾವ ಆಗಬೇಕು, ನನ್ನ ಯಜಮಾನ್ರಿಗೆ ಚಿಕ್ಕಪ್ಪನ ಮಗ ಆಗಬೇಕು, ಜಯಪ್ರಕಾಶ್ ಅಂತ ಹೇಳಿ ಅವ್ರ ಹೆಸರು. ಹಾಗೆ ನಮ್ಮ ಮನೆಯವರಿಗೆ ಅವ್ರ ಜೊತೆ ಏನೋ ಒಂದು ವಿಷಯದ ಬಗ್ಗೆ ಡಿಸ್ಕಷನ್ ಮಾಡೋದಿತ್ತು, ಹಾಗೆ ಅವರು ಕೂಡ ಇದ್ದರು. ಮತ್ತು ಹೊರಗಿನವರಿಗೆ ಅಂದರೆ ಒಳಗಿನವರಿಗೂ ಹೊರಗಿನವರಿಗೂ ಯಾರಿಗೂ ನಾವು ಹೇಳಿಲ್ಲ. ಅಂದರೆ ಮನೆಯಲ್ಲೇ ಜನ ಇದ್ದೀವಲ್ಲ, ದೊಡ್ಡ ಫಂಕ್ಷನ್ ಏನಿಲ್ಲ, ಚಿಕ್ಕ ಮಟ್ಟಿಗೆ ಮಕ್ಕಳಿಗೆ ಒಂದು ಖುಷಿ ಪಡಿಸೋಕ್ಕೋಸ್ಕರ ಒಂದು ಕೇಕ್ ಕಟ್ಟಿಂಗ್ ಅಷ್ಟೇ ಮಾಡ್ತಾ ಇರೋದು. ಮತ್ತು ಇನ್ನು ಊಟಕ್ಕೆ ಏನೆಲ್ಲ ಸ್ಪೆಷಲ್ ಇತ್ತು ಅಂತ ನೋಡೋದಾದರೆ, ನಾನು ಪಾಯಸ ಮಾಡಿದರೆ ಹಾಗೆ ಫೋರ್ಕ್ ಇತ್ತು, ಹಾಗೆಯೇ ಚಿಕನ್ ಕೂಡ ಇತ್ತು, ಮತ್ತು ಬಡ್ರೊಟ್ಟಿ ರೈಸು ಇಷ್ಟೇ ಮಾಡಿದ್ದು, ಬೇರೆ ಏನೂ ವೆರೈಟಿ ಇರಲಿಲ್ಲ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ತುಂಬಾ ಖುಷಿಯಾಗಿದ್ದರು. ಅಂದರೆ ಅವ್ರಿಗೆ ಒಂದು birthday ಯಾರ್ದಾದ್ರೂ ಅಷ್ಟೇ ಈ ಥರ ಒಂದು ಚಿಕ್ಕದಾಗಿ ಮಾಡಿದರೂ ಸಾಕು ಮಕ್ಕಳಿಗೆ ಖುಷಿ ಪಡಿಸೋಕೆ ಅಲ್ವಾ. ಅವರ ಒಂದು ಖುಷಿಯಲ್ಲಿ ನಾವು ಕೂಡ ಖುಷಿ ಕಾಣ್ತೀವಿ. ಹಾಗೆಯೇ ನಮ್ಮ ಮನೆಯಲ್ಲೇ ನೀವು ನೋಡ್ತಿರ್ಬೋದು, ಸಾಕಷ್ಟು ಜನ ಇದ್ದೀವಿ ನಾವು, ಅದಕ್ಕೋಸ್ಕರ ಯಾರಿಗೂ ಹೇಳಿಲ್ಲ. ಮತ್ತು ನೈಟ್ ಕೂಡ ನಾವು ಇದು ಮಾಡಿದ್ದು, ಹಾಗಾಗಿ ನಾವು ಯಾರಿಗೂ ಹೇಳಿರಲಿಲ್ಲ. ತುಂಬ ಏನು ಪ್ರಿಪರೇಷನ್ ಇರಲಿಲ್ಲ, ಮುಂಚೆನೇ ನಾವು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದು ಆ ಥರ ಏನೂ ಇರಲಿಲ್ಲ. ಬೆಳಿಗ್ಗೆ ಮಾತಾಡ್ಕೊಂಡ್ವಿ, ಹೋಗಿ ಸುಳ್ಯಕ್ಕೆ ಹೋದ್ವಿ, ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಿದ್ವಿ. ಆ ಒಂದು ಶಾಪಿಂಗ್ ವ್ಲಾಗನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೀವೆಲ್ಲರೂ ನೋಡಿದ್ದೀರಾ. ಹಾಗೆಯೇ ಸ್ವಲ್ಪ ನೋಡಿ, birthday ಕ್ಯಾಪ್ ಅಂತೆ ಅದನ್ನೆಲ್ಲ ಹಾಕೋದು, ಅದರಿಂದ ಮಕ್ಕಳು ತುಂಬ ಖುಷಿ ಪಡ್ತಾರೆ. ಮತ್ತು ಇಲ್ಲಿನ ನನ್ನ ಮನೆ ಯಜಮಾನ್ರ ಮನೆಯಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, birthday ಗೆ ಯಾವತ್ತೂ ದೀಪವನ್ನು ಆರಿಸಲ್ಲ. ಇಲ್ಲಿ ದೀಪವನ್ನು ಹಚ್ಚಿ ಆರಿಸೋ ಒಂದು ಕಾರ್ಯಕ್ರಮ ಇಲ್ಲ, ದೀಪವನ್ನು ಬೆಳಗಿಸುವ ಒಂದು ಕಾರ್ಯಕ್ರಮ ಇರುತ್ತೆ. ಅದೊಂದು ತುಂಬಾ ಇಷ್ಟವಾಯಿತು ನನಗೆ. ಯಾಕೆ ಅಂತ ಹೇಳಿದರೆ, birthday ಅಂತ ಹೇಳಿದರೆ, ಹುಟ್ಟುಹಬ್ಬ ಆಚರಣೆ ಅಂತ ಹೇಳಿದರೆ, ನಾವು ಯಾವಾಗಲೂ ದೀಪವನ್ನು ಬೆಳಗಿಸುವುದ್ರ ಮುಖಾಂತರ ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದ್ರ ಇದರ ಮುಖ್ಯ ಉದ್ದೇಶವಾಗಿರುತ್ತೆ. ಹಾಗೆಯೇ ಇನ್ನು ಚಿನ್ನುನ birthday ಯನ್ನು ನಾವು ಹೇಗೆಲ್ಲ ಆಚರಣೆ ಮಾಡಿದ್ವಿ ಅಂತ ಹೇಳಿ ಒಂದು ಚಿಕ್ಕ ನೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ. ಹಾಗಾದ್ರೆ
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆ ಮಗು ನಿಹಲ್ ಶ್ರೀಯುತ ನಾಗೇಶ್ ಪಿರ್ಮುಂಡ ಮತ್ತು ದೀಪಿಕಾ ದಂಪತಿಗಳ ಮೊದಲಿನ ಮಗು ನಿಹಲ್ ಎಷ್ಟು 6ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿದ್ದಾನೆ. ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಮನೆಯವರು ಒಂದುಗೂಡಿ ಈ ಒಂದು ಹುಟ್ಟುಹಬ್ಬವನ್ನ ಹಬ್ಬ ರೀತಿಯಲ್ಲಿ ಚಿಕ್ಕ ಪುಟ್ಟವಾಗಿ ಆಚರಿಸಬೇಕು ಎನ್ನುವಂತ ಒಂದು ಸಂತೋಷದ ಕ್ಷಣವನ್ನ ಇಲ್ಲಿ ಅನುಭವಿಸಬೇಕು ಅಂತ ನಾವು ಮಾತು ಮಾಡಿಕೊಂಡು ಇವತ್ತು ಆಚರಿಸ್ತಾ ಇದ್ದೇವೆ. ಅವನಿಗೆ ಆಯುರಾರೋಗ್ಯವನ್ನ ದೇವರು ಕರುಣಿಸಲಿ. ಹಾಗೆ ಎಲ್ಲ ನಮ್ಮ ಕುಟುಂಬ ದೇವರುಗಳು, ದೈವಗಳು ಎಲ್ಲವೂ ಸಹ ಅವನ ಆರೋಗ್ಯದಲ್ಲಿ ಹಾಗೂ ಅವನ ವಿದ್ಯಾಭ್ಯಾಸ ಬುದ್ಧಿಯಲ್ಲಿ ಅವನಿಗೆ ಆಶೀರ್ವದಿಸಲಿ ಅಂತ ಹೇಳಿಕೊಳ್ತಾ, ಹಾಗೆ ತಂದೆಯವರು, ಹಾಗೆ ನಮ್ಮ ದೊಡ್ಡಪ್ಪ ಅವರು ನಾಗೇಶ್ ಅವರು ನಮ್ಮ ದಾಸಪ್ಪ PS ಮತ್ತು ಸಾವಿತ್ರಿ ದಂಪತಿಗಳ ಎರಡನೇ ಮಗ. ಹಾಗೆ ಈ ಎಲ್ಲ ಸುಸಂದರ್ಭದಲ್ಲಿ ಅವರು ಹಿರಿಯರಿದ್ದು ಹಿರಿಯರ ಮೂಲಕ ಎಲ್ಲರೂ ಸಹ ಅವನಿಗೆ ಆಶೀರ್ವಾದ ಮಾಡುವುದರೊಂದಿಗೆ ಅವನು ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬಕ್ಕೆ ಚಾಲನೆಯನ್ನು ಕೊಡಬೇಕು ಅಂತ ನಾವು ಕೇಳಿಕೊಳ್ಳೋಣ. Happy birthday to you, happy birthday to you, happy birthday to you, Nihal, happy birthday to you.
ಹೇಳು.
Happy birthday to you. ಒಳ್ಳೆ ಹುಷಾರ್ ಓದಕ್ಕು.
ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಕೇಕ್ ಕಟ್ ಮಾಡೋದ್ರ ಮುಖಾಂತರ ನಾವು ಇಲ್ಲಿ ಒಂದು ಚಿನ್ನುನ ಹುಟ್ಟುಹಬ್ಬವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಿದ್ವಿ ಅಂತ ಹೇಳಿ. ಹಾಗೆಯೇ ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ನಾವು ಯಾವುದೇ ತೋರ್ಪಡಿಕೆಗೋಸ್ಕರ ಆಗಲಿ ಅಥವಾ ಆಡಂಬರಕ್ಕೋಸ್ಕರವಾಗಲಿ ನಾವು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇಲ್ಲ ಅಂತ ಹೇಳಿದರೆ, ನಾವು ಇಷ್ಟು ದಿನ ಸಿಟಿಯಲ್ಲಿ ಇದ್ದಿದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಇವಾಗ ಸಡನ್ನಾಗಿ ಹಳ್ಳಿಗೆ ಬಂದಿದ್ದೀವಿ, ಮನೆಗೆ ಶಿಫ್ಟ್ ಆಗಿದ್ದೀವಿ. ಹಾಗಾಗಿ ಹೊರಗಿನ ವಾತಾವರಣ ಹೇಗಿರುತ್ತೆ ಅಂತ ಹೇಳಿ ಚಿನ್ನುಗೆ ಸಡನ್ನಾಗಿ ಅವನಿಗೆ ಮರೆಯೋಕ್ಕಾಗಲ್ಲ.
ಅಂತ ಹೇಳಿದರೆ ಅವನಿಗೆ ಬೇರೆ ಏನು ಬೇಜಾರಾಗಬಾರ್ದು ಅನ್ನೋ ಒಂದು ಮೂಲ ಉದ್ದೇಶಕ್ಕೋಸ್ಕರ. ಅಂದರೆ ನಾವು ಅವಾಗವಾಗ ಈ ಥರ ಚಿಕ್ಕ ಪುಟ್ಟ ಸಂತೋಷವನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರು ಕೂಡ ತುಂಬಾ ಖುಷಿಯಾಗಿರ್ತಾರೆ. ನಾನು ಸಿಟೀಲಿದ್ದು ಸಡನ್ನಾಗಿ ಹಳ್ಳಿಗೆ ಬಂದೆ, ನನಗೆ ತುಂಬ ಬೋರ್ ಆಗ್ತಿದೆ ಅಂತ ಅವನಿಗೂ ಕೂಡ ಅನ್ನಿಸ್ಬಾರ್ದು ಅನ್ನೋ ಒಂದು ಅದು ಒಂದು ಕಾರಣಕ್ಕೋಸ್ಕರನೇ ನಮ್ಮ ಮನೆಯವರು ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಮಾಡಿದ್ದು. ಮತ್ತು ನೀವು ನೋಡ್ತಾನೆ ಇರ್ಬೋದು ನಮ್ಮ ಮನೇಲಿ ಎಷ್ಟು ಪುಟ್ ಪುಟ್ಟ ಮಕ್ಕಳು ಇದ್ದಾರೆ ಅಂತ ಹೇಳಿ. ನೋಡಿ, ಒಬ್ಬರೇ birthday ಆಚರಣೆ ಮಾಡಿದರೆ ಅವರೆಲ್ಲರೂ ತಮ್ಮ ತಮ್ಮ birthday ಯನ್ನೇ ಆಚರಣೆ ಮಾಡಿದ್ದಾರೆ ಅನ್ನುವಷ್ಟು ಖುಷಿ ಆಗ್ತಾರೆ. ಅದು ಒಂದೇ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಆಚರಣೆಯನ್ನು ಮಾಡಿದ್ದು. ಹಾಗೆಯೇ ಮಕ್ಕಳ ಸಂತೋಷನೇ ನಮಗೆಲ್ರಿಗೂ ಸಂತೋಷ. ಅವರು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ. ಇದು ಎಲ್ಲ ತಂದೆ ತಾಯಂದ್ರಿಗೂ ಗೊತ್ತಿರುವಂತಹ ವಿಚಾರ. ಹಾಗೆಯೇ ಇನ್ನು ಅತ್ತೆ ಮಾವ ಆಗಿರ್ಬೋದು, ಹಾಗೆಯೇ ನನ್ನ ಭಾವಂದರು, ಅಕ್ಕ ತಂಗೀರು ಎಲ್ರಿಗೂ ಕೇಕ್ ಕೊಟ್ಟು, ಎಲ್ಲ ಮಕ್ಕಳಿಗೂ ಕೇಕ್ ಕೊಟ್ಟು ಅವರ ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ರು. ಹಾಗೆಯೇ ಇಲ್ಲಿ ದೊಡ್ಡವರು ಗಂಡ್ಮಕ್ಳು ಎಲ್ಲ ಒಂದು ಕಡೆ ಹೋಗಿ ಸ್ವಲ್ಪ ಯಾವುದೋ ಒಂದು ವಿಚಾರದ ಬಗ್ಗೆ ಅವರು ಮಾತಾಡ್ತಾ ಕೂತ್ಕೊಂಡ್ಬಿಟ್ಟಿದ್ರು. ಹಾಗೆಯೇ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲರೂ ಹಂಚಿ ತಿಂದು ನಾವು ಸ್ವಲ್ಪ ಮಕ್ಕಳ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ. ಅದಾಗೋ ಅಷ್ಟೊತ್ತಿಗೆ ಮಕ್ಕಳೆಲ್ಲ ನಿದ್ದೆ ಬರುತ್ತೆ, ಹಸಿವೆ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ನಮ್ಮ ಮನೆ ಎಲ್ಲ ಪುಟ್ಟ ಮಕ್ಕಳಿಗೆ ಊಟ ಹಾಕಿ ಕೊಟ್ಟರು. ಅತ್ತೆ ಅಕ್ಕ ಎಲ್ಲ ಹಾಕಿಕೊಟ್ರು. ನೋಡಿ, ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದಾರೆ. ಯಾರು ತಿನ್ನಲ್ಲ, ಸುಮ್ಮನೆ ಫೋರ್ಸ್ ಕೊಡ್ತಾ ಇದ್ದಾರೆ ಅಷ್ಟೇ. ಎಲ್ರಿಗೂ ಬಾಯಿಗೆ ಕೊಡಬೇಕು ಅಂದರೆ ಜನ್ಯ, ಬೆನಿಶಾ, ಚಿನ್ನು, ಜತಿನ್ ನೀವು 4 ಜನ ತಿಂತಾರೆ, ಮತ್ತು ಉಳಿದು 3 ಜನಕ್ಕೂ ಬಾಯಿಗೆ ಕೊಡಬೇಕು, ಅವರಷ್ಟು ಚಿಕ್ಕವರು. ಮತ್ತು ಅವರೆಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಊಟ ಶಾಸ್ತ್ರ ಏನೋ ಮುಗಿಸ್ಕೊಂಡ್ರು. ಯಾರು ತಿಂದಿದ್ದಾರೋ ಯಾರು ಬಿಟ್ಟಿದ್ದಾರೋ ಗೊತ್ತಿಲ್ಲ, ಎಲ್ಲ ಹಾಗಾಗೆ ಇಟ್ಟಿದ್ದಾರೆ ಮಾತ್ರ ಪ್ಲೇಟಲ್ಲಿ. ಹಾಗೆಯೇ ದೇವಾಂಶು ಕೂಡ ತುಂಬ ಟೈಮ್ ಬೆಂಗಳೂರಿನಲ್ಲಿದ್ದ, ಇವಾಗ ಕೂಡ ಎಲ್ಲರ ಜೊತೆನೂ ಬೆರ್ತ್ಕೊಂಡಿದ್ದಾನೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಬಲೂನೆಲ್ಲ ಇತ್ತಲ್ಲ, ತುಂಬ ಖುಷಿಯಾಗ್ಬಿಟ್ಟಿತ್ತು ಎಲ್ರಿಗೂ. ಹಾಗೆಯೇ ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಎಲ್ಲ ಪುಟ್ ಪುಟ್ ಮಕ್ಕಳಾಗಿರೋದ್ರಿಂದ ಎಲ್ಲರೂ ನಿದ್ದೆ ಮಾಡೋಕ್ಕೆ ರೆಡಿ ಆಗ್ತಾಯಿದ್ರು. ಅಷ್ಟೊತ್ತಿಗಾಗಲೇ ಟೈಮ್ ತುಂಬಾ ಆಗಿಬಿಟ್ಟಿತ್ತು. ಪುಟ್ಟ ಮಕ್ಕಳಲ್ವ, ಅವರನ್ನು ಸತಾಯಿಸೋಕ್ಕಾಗಲ್ಲ. ಹಾಗಾಗಿ ನನಗೆ ಮುಂದಕ್ಕೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಈ ಒಂದು birthday ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಚಿನ್ನುಗೆ ಬೇಕು, ನಿಹಾಲ್ಗೆ ಬೇಕು, ಅವನಿಗೆ ನೀವೆಲ್ಲರೂ ಆಶೀರ್ವದಿಸಿ ಅಂತ ಕೇಳ್ತಾ ಈ ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ take care, bye, thank you for watching.